ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಭೂಮಿ ನಿಂತ ಕ್ಷಣ. ಕತೆಯನ್ನು ಶುರು ಮಾಡೋಣ. ಒಂದು ದಿನ ಈ ಜಗತ್ತು ಸಾಮಾನ್ಯವಾಗಿ ಕಾಣುತ್ತಿತ್ತು. ಬೆಳಿಗ್ಗೆ ಅಲಾರಾಂ ಹೊಡೆದಿತ್ತು, ಹಾಲು ಬಂತು, ಮೊಬೈಲ್ ಸ್ಕ್ರೋಲ್ ಆಯಿತು, ಯೂಟ್ಯೂಬ್ ಓಪನ್ ಆಯಿತು. ಆದರೆ ಆ ದಿನ ಒಳಗೊಳಗೆ ಒಂದು ದೊಡ್ಡ ಘಟನೆ ನಡೆಯಲು ಸಿದ್ಧವಾಗಿತ್ತು. ಭೂಮಿ ಅಂದು ಬೇಸರಗೊಂಡಿತ್ತು. ಸಾವಿರಾರು ವರ್ಷಗಳಿಂದ ತಿರುಗುತ್ತಾ ತಿರುಗುತ್ತಾ ಒಂದೇ ಕೆಲಸ, ಒಂದೇ ರೂಟೀನ್. ಯಾರಿಗೂ ಗೊತ್ತಿರಲಿಲ್ಲ ಭೂಮಿಗೂ ಮನಸ್ಸಿದೆ ಅನ್ನೋದನ್ನು. ನಾನು ತಿರುಗೋದ್ರಿಂದಲೇ ಎಲ್ಲರ ಬದುಕು, ಆದರೆ ನನ್ನ ಬಗ್ಗೆ ಯಾರೂ ಯೋಚಿಸಲ್ಲ ಅಂತ ಭೂಮಿ ತನ್ನೊಳಗೆ ತಾನೇ ಮಾತಾಡಿಕೊಂಡಿತ್ತು. ಆ ರಾತ್ರಿ ಚಂದ್ರ ಶಾಂತವಾಗಿ ಹೊಳೆಯುತ್ತಿದ್ದ, ನಕ್ಷತ್ರಗಳು ಮಿನುಗುತ್ತಿದ್ದವು. ಆ ಸಮಯದಲ್ಲೇ ಭೂಮಿ ಗಂಭೀರವಾಗಿ ನಿಟ್ಟುಸಿರು ಬಿಟ್ಟಿತು. ಇನ್ನೆಷ್ಟು ಇನ್ನೆಷ್ಟು ನಾನು ಹೀಗೆ ತಿರುಗಬೇಕು? ಚಂದ್ರ ಕಿವಿಗೊಟ್ಟ. ಭೂಮಾ, ನೀನು ಇವತ್ತು ತುಂಬ ಭಾರವಾಗಿ ಕೇಳಿಸ್ತಿದ್ಯಲ್ಲ. ಭೂಮಿ ನಿಧಾನವಾಗಿ ಹೇಳಿತು, ಚಂದ್ರ, ನಾನು ತಿರುಗೋದ್ರಿಂದ ಯಾರಿಗೋ ಬೆಳಿಗ್ಗೆ, ಯಾರಿಗೋ ರಾತ್ರಿ, ಯಾರಿಗೋ ಬರ್ತ್ಡೇ, ಯಾರಿಗೋ ಬ್ರೇಕಪ್, ಯಾರಿಗೋ ಸ್ಯಾಲರಿ ಡೇ, ಯಾರಿಗೋ EMI reminder. ಆದರೆ ಬ್ಲೇಮ್ ಬಂದಾಗ ಎಲ್ಲರೂ ಹೇಳೋದು ಟೈಮ್ ಸರಿಯಾಗಿಲ್ಲ ಅಂತ. ಚಂದ್ರ ನಗುತ್ತಾ ಹೇಳಿದ, ಅದು ನಿನ್ನ ತಪ್ಪಲ್ಲ. ಭೂಮಿ ಕಣ್ಣು ಮುಚ್ಚಿಕೊಂಡು ಹೇಳಿತ್ತು, ಆದರೆ ನನ್ನ ತಲೆ ಮೇಲೇನೇ ಎಲ್ಲ. ಅಷ್ಟರಲ್ಲಿ ಸೂರ್ಯ ಉದಯಿಸಿದ. ಪ್ರತಿದಿನದಂತೆ ಜೋರಾಗಿ ಬೆಳಕು ಚೆಲ್ಲಿದ. ರೆಡಿನಾ ಭೂಮಾ? ಇವತ್ತು ಫುಲ್ ಶೈನ್. ಭೂಮಿ ಮೌನವಾಗಿತ್ತು. ಸೂರ್ಯಕ್ಕೆ ಅನುಮಾನ ಬಂತು. ಏನಾಯಿತು ಇವತ್ತು ಸೈಲೆಂಟ್ ಮೋಡ್? ಭೂಮಿ ಧೈರ್ಯ ಮಾಡಿ ಹೇಳಿಬಿಟ್ಟಿತ್ತು, ಇವತ್ತು ನಾನು ತಿರುಗಲ್ಲ. ಒಂದು ಕ್ಷಣ ಆಕಾಶವೇ ನಿಶಬ್ದ. ಏನು? ಸೂರ್ಯ ಬೆಚ್ಚಿ ಬಿದ್ದ. ತಿರುಗಲ್ಲ ಅಂದರೆ ಜಗತ್ತು? ಭೂಮಿ ಹೇಳಿತ್ತು, ಒಂದು ದಿನ, ಒಂದು ದಿನ ಮಾತ್ರ ನನಗೂ ರೆಸ್ಟ್ ಬೇಕು. ಸೂರ್ಯ ಸಮಾಧಾನಪಡಿಸಲು ಪ್ರಯತ್ನ ಮಾಡಿದ. ಭೂಮ, ನೀನು ನಿಂತರೆ. ಆದರೆ ಭೂಮಿ ತೀರ್ಮಾನ ಮಾಡಿಕೊಂಡಿತ್ತು. ಅಚಾನಕ್ ಭೂಮಿ ನಿಧಾನವಾಗಿ ನಿಧಾನವಾಗಿ ನಿಂತು ಬಿಟ್ಟಿತು. ಆ ಕ್ಷಣದಿಂದಲೇ ವಿಚಿತ್ರ ಘಟನೆಗಳು ಶುರುವಾದವು. ಒಂದು ಕಡೆ ಸೂರ್ಯ ಅಸ್ತಮಗೊಳ್ಳಲೇ ಇಲ್ಲ. ಜನರಿಗೆ ಸದಾ ಹಗಲು. ಮಕ್ಕಳು ಹೇಳಿದ್ರು, ಅಮ್ಮ ರಾತ್ರಿ ಆಗಲ್ವಾ? ಅಮ್ಮ ಹೇಳಿದ್ರು, ಇನ್ನೂ ಸೂರ್ಯ ಕಾಣಿಸ್ತಿದೆಯಲ್ಲ. Office workers confused. Lunch ಆಯಿತು, ಈವ್ನಿಂಗ್ ಆಯಿತು, ಆದರೆ ರಾತ್ರಿ?
YouTube creators panic. Short upload ಮಾಡ್ಲಾ, ಲಾಂಗ್ video ಅಪ್ಲೋಡ್ ಮಾಡ್ಲಾ? ಇನ್ನೊಂದು ಕಡೆ ಪೂರ್ತಿ ಕತ್ತಲೆ, ಸೂರ್ಯನೇ ಇಲ್ಲ. ಮಕ್ಕಳು ಅಳ್ತಿದ್ರು, ಮಾರ್ನಿಂಗ್ ಆಗ್ತಿಲ್ಲ ಅಂತ. ಸ್ಟ್ರೀಟ್ ಲೈಟ್ಸ್ ಯಾವತ್ತೂ ಆಫ್ ಆಗಲೇ ಇಲ್ಲ. ಅಲ್ರಾಮ್ ಕ್ಲಾಕ್ಸ್ ಕೆಲಸ ಮಾಡಲಿಲ್ಲ. ಟೈಮ್ ಆ್ಯಪ್ಸ್ ಹ್ಯಾಂಗ್ ಆಯಿತು. ಡಾಕ್ಟರ್ಸ್, ಪೈಲಟ್ಸ್, ಫಾರ್ಮರ್ಸ್ ಎಲ್ಲರೂ ಗೊಂದಲ. ಒಬ್ಬ ಫಾರ್ಮರ್ ಹೇಳಿದ, ಬೆಳೆ ಬೆಳೆಯೋದು sun ಟೈಮ್ ಮೇಲೆ ಡಿಪೆಂಡ್ ಆಗಿದೆ. ಒಬ್ಬ ಸ್ಟೂಡೆಂಟ್ ಅತ್ತ, ಎಕ್ಸಾಮ್ ಡೇಟ್ ಟುಡೇ ಅಲ್ವಾ ಅಥವಾ ನಿನ್ನೆನಾ? Social media full viral, earth stopped rotating, meme festival start. ಭೂಮಿ ಎಲ್ಲವನ್ನು ನೋಡುತ್ತಿತ್ತು. ಮೊದಲ ಬಾರಿ ಜನರು ಅವಳನ್ನು ಗಮನಿಸುತ್ತಿದ್ದರು. ಇದು ನನ್ನ ಶಕ್ತಿ, ಇದು ನನ್ನ ಹೊಣೆ, ಭೂಮಿಗೆ ಅರ್ಥ ಆಯಿತು. ಚಂದ್ರ ನಿಧಾನವಾಗಿ ಹೇಳಿದ, ಭೂಮಾ, ನೀನು ನಿಂತರೆ ಜಗತ್ತು ನಿಲ್ಲುತ್ತೆ. ಭೂಮಿಯ ಮನಸ್ಸು ಕರಗಿತ್ತು. ಅಷ್ಟರಲ್ಲಿ ಒಂದು ಚಿಕ್ಕ ಹುಡುಗಿ ಕಿಟಕಿ ಬಳಿ ನಿಂತು ಹೇಳಿದಳು, ಅಪ್ಪ, ಸೂರ್ಯ ಯಾವಾಗ ನಿದ್ರೆ ಹೋಗುತ್ತಾನೆ? ಆ ಮಾತು ಭೂಮಿಯ ಹೃದಯಕ್ಕೆ ತಾಗಿತ್ತು. ನಾನು ಟಯರ್ಡ್ ಆಗಿದ್ದೆ, ಆದರೆ ಇವರ ಬದುಕು ನನ್ನ ಮೇಲೆ ನಿಂತಿದೆ. ಭೂಮಿ ಅರಿತುಕೊಂಡಿತು. ನಿಧಾನವಾಗಿ, ಬಹಳ ನಿಧಾನವಾಗಿ ಭೂಮಿ ಮತ್ತೆ ತಿರುಗೋಕೆ ಶುರು ಮಾಡಿತು. ಸೂರ್ಯ ಅಸ್ತಮಗೊಂಡ. ರಾತ್ರಿ ಬಂತು. ಬೆಳಿಗ್ಗೆ ಮತ್ತೆ ಹುಟ್ಟಿತು. ಅಲ್ರಾಮ್ ಮತ್ತೆ ಕೆಲಸ ಮಾಡಿತ್ತು. ಸ್ಕೂಲ್ ಬೆಲ್ ಹೊಡೆದಿತ್ತು. ಆಫೀಸ್ ಟೈಮ್ ನಾರ್ಮಲ್ ಆಯಿತು. ಜಗತ್ತು ನಿಟ್ಟುಸಿರು ಬಿಟ್ಟಿತು. ಆ ದಿನದಿಂದ ಭೂಮಿ ಒಂದು ಮಾತು ಹೇಳಿಕೊಂಡಿತ್ತು, ನಾನು ನಿಲ್ಲಲ್ಲ, ಏಕೆಂದರೆ ನನ್ನ ಚಲನೆಯಲ್ಲೇ ನಿಮ್ಮ ಬದುಕಿನ ಲಯ ಇದೆ. ಆದರೂ ಭೂಮಿ ಒಂದು ಆಸೆ ಇಟ್ಟುಕೊಂಡಿತ್ತು, ಕಡೇ ಪಕ್ಷ ಒಮ್ಮೆಯಾದರೂ ನನ್ನ ಬಗ್ಗೆ ಯೋಚಿಸಿ. ಆ ದಿನ ಜನವರಿ 8, ಭೂಮಿಯ ಭ್ರಮಣ ದಿನ. ಇಂದು ನೀವು ಹಗಲು ನೋಡ್ತಿದ್ರೆ, ರಾತ್ರಿ ನಿದ್ರೆ ಮಾಡ್ತಿದ್ರೆ, ಒಂದು ಕ್ಷಣ ನೆನಪಿಸಿಕೊಳ್ಳಿ, ನಿಮ್ಮ ಸಮಯಕ್ಕೆ ಕಾರಣ ಭೂಮಿ ತಿರುಗುತ್ತಲೇ ಇರುವುದೇ. ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಭೂಮಿಯ ಭ್ರಮಣ ದಿನದ ಶುಭಾಶಯಗಳು. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಒಂದು ಸುಂದರವಾದ ಕಮೆಂಟ್ ಹಾಕಿ. ನೀವು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ stay tune, I take care.